ಬೆಂಗಳೂರು ಉತ್ತರ ಜಿಲ್ಲೆ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಜಿ.ಜೆ. ಮೂರ್ತಿಯವರ ಹುಟ್ಟುಹಬ್ಬ ಸಂಭ್ರಮಾಚರಣೆ. ಬೆಂಗಳೂರು ಉತ್ತರ ಜಿಲ್ಲೆ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಜಿ.ಜೆ. ಮೂರ್ತಿಯವರು ತಮ್ಮ ಹುಟ್ಟುಹಬ್ಬವನ್ನು ಮಾದನಾಯಕನಹಳ್ಳಿ ಅವರ ಕಚೇರಿಯ ಆವರಣದಲ್ಲಿ ಆಚರಿಸಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಜಿ.ಜೆ. ಮೂರ್ತಿಯವರ ಅಭಿಮಾನಿಗಳು ಮತ್ತು ಬಿಜೆಪಿ ಮುಖಂಡರುಗಳು ಭಾರೀ ಗಾತ್ರದ ಹಣ್ಣಿನ ಹಾರವನ್ನು ಕ್ರೇನ್ ಮೂಲಕ ಹಾಕಿ ಮತ್ತು ಪಟಾಕಿಗಳನ್ನು ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ರವರು ಆಗಮಿಸಿ ಜಿ.ಜೆ. ಮೂರ್ತಿಯವರಿಗೆ ಸಿಹಿ ತಿನ್ನಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿಗಳಾದ ಕಡತನಮಲೆ ಸತೀಶ್, ಬಿಜೆಪಿ ಮುಖಂಡರುಗಳಾದ ರಾಜೇಶ್, ಕೆ.ಎನ್. ರಾಜಣ್ಣ, ಹೆಸರುಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಿ.ಕೆ. ರಾಜಣ್ಣ ಮತ್ತು ಇನ್ನೂ ಹಲವು ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಕೋರಿದರು.
ನೋಡಿ ಅಣ್ಣ, ಇಲ್ಲಿ ಇಲ್ಲಿ ಅಣ್ಣ, ಇರಿ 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 ಅಣ್ಣ, ಅಣ್ಣ ಇಲ್ಲಿ ನೋಡಿ ಅಣ್ಣ, ಅಣ್ಣ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಒಂದು ಎರಡು ಪದಗಳಲ್ಲಿ ಹೇಳಕ್ಕೆ ಆಗಲ್ಲ, ತುಂಬಾ ದೊಡ್ಡದಾಗಿ ಹೇಳ್ಬೇಕು. ನಮ್ಮ ಹೆಣ್ಮಕ್ಳಿಗೆ ಟೈಲರಿಂಗ್ ಕ್ಲಾಸ್ ಮಾಡೋದಕ್ಕಾಗಿರ್ಬೋದು ಅಥವಾ ಬೇರೆ ಏನೇ ಅನುಕೂಲ ಬೇಕು ಅಂದ್ರೆ, ಹೆಣ್ಮಕ್ಳಿಗೆ ಏನಾದ್ರೂ ಸಮಸ್ಯೆ ಬಂದಿದೆ ಅಂದ್ರೆ ಅರ್ಧ ರಾತ್ರಿ ಕಾಲ್ ಮಾಡಿದ್ರು ಪಿಕ್ ಮಾಡ್ತಾರೆ, ರಿಸೀವ್ ಮಾಡ್ತಾರೆ. ಯಾರ್ ಹೇಳ್ಬೇಕು, ಎಲ್ ಮಾಡ್ಬೇಕು, ಮನೆ ಬಾಗ್ಲಿಗೆ ಬಂದು ನಮ್ಮ ಪ್ರಾಬ್ಲಮ್ಗಳನ್ನ ಸೊಲ್ಯೂಷನ್ ಕೊಡೋ ರೀತಿಲಿ ಮಾಡ್ತಾರೆ. ಹಾಗಾಗಿ ಜಿ.ಜೆ. ಮೂರ್ತಿ ಸರ್ ಬಗ್ಗೆ ಎರಡು ಮಾತು ಹೇಳೋ ಹಾಗಿಲ್ಲ. ಒಂದ್ ಸೆಕೆಂಡ್, ಹುಟ್ಟುಹಬ್ಬದ ಶುಭಾಶಯಗಳು.
ಮೊದಲಿಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಅವ್ರಿಗೆ 100 ವರ್ಷ ಆಯುಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮೇಡಮ್, ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಮಾತ್ಕೊಳ್ಳೇ ಇಲ್ಲ, ಏನು ಗೊತ್ತಿಲ್ಲ. ಇಡೀ ಮಾನ್ಯ ತಳಿಗೆನೆ ಅವರು ನಂಬರ್ 1 ಹೀರೋ ಅಂತ ಏನಾದರೂ ಹೇಳ್ಬೋದು, ಪರ್ಸನ್ ಅಂತ ಹೇಳ್ಬೋದು, ಅಥವಾ ಯಾವುದೇ ಒಂದು ವರ್ಡ್ ಉಪಯೋಗ ಮಾಡಿದ್ರು ಅದು ಯೂಸ್ ಆಗುತ್ತೆ ಅವ್ರಿಗೆ. ಒಳ್ಳೆ ಒಂದು ವ್ಯಕ್ತಿ, ಒಳ್ಳೆ ವ್ಯಕ್ತಿತ್ವ, ಗುಣವಂತ, ಎಲ್ಲ ಒಂದು ಯಾರೇ ಒಂದು ವ್ಯಕ್ತಿ ಇರ್ಬೋದು, ಮಹಿಳೆ ಇರ್ಬೋದು, ಪುರುಷ ಇರ್ಬೋದು, ಯಾರೇ ಬಂದು ಒಂದು ಸಹಾಯ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ, ಪ್ರತಿಯೊಂದು ಭಾಗವಹಿಸ್ತಾರೆ. ಏನಮ್ಮ ಸರಿಯಮ್ಮ ಖಂಡಿತ ಬರ್ತೀನಿ ಅಂತಾರೆ, ಏನಪ್ಪ ಸರಿಯಪ್ಪ ಖಂಡಿತ ಬರ್ತೀನಿ ಅಂತಾರೆ. ಆಮೇಲೆ ಅವ್ರ ಒಂದು ಸಹಭಾಗಿತ್ವ ಇದೆಯಲ್ಲ ಮೇಡಮ್, ನಮ್ಮ ಜೊತೆಲಿ ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ಪ್ರತಿಯೊಬ್ರು. ಇವಾಗ ಎಕ್ಸಾಂಪಲ್ ಇಲ್ಲೇನೆ ನಾವು ವಿಶ್ ಮಾಡಕ್ ಬಂದ್ವಿ, ಏ ತೆಗೀರಪ್ಪ ನಮ್ಮ ಸಹೋದರಿಯರಿಗೆ ಅಂದ್ರು. ಹಂಗೆ ಎಲ್ರಿಗೂ ಈ ಒಂದು ಹುಮ್ಮಸ್ಸು, ಈ ಖುಷಿ ಬರೋದಿಲ್ಲ. Really is very good heart. ಎಲ್ಲ ಒಂದು ರೀತಿಲೂ ಅವರು ಆ ಪದಗಳಿಲ್ಲ, ಅದೇ ಒಂದು ಹಾಡಿದೆಯಲ್ಲ ಅಂಬರೀಷ್ ಫಿಲಮ್ ಅಲ್ಲಿ, ಓ ಗುಣವಂತ ನಿನ್ನನ್ನು ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ ಅಂತ. ಹಂಗೆ is very good person. ನಿಜವಾಗ್ಲೂ ಅವ್ರ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಯಾವುದೇ ಆಗಿರ್ಬೋದು, ನೀವು ಎಷ್ಟೇ ದೂರದಲ್ಲಿ ಕರೆದ್ರೂ ಅಲ್ಲಿ ಬಂದು ಭಾಗವಹಿಸ್ತಾರೆ, ಅವ್ರ ಕೈಲಾಗಿದ್ದು ಒಂದು ಸಹಾಯ ಮಾಡ್ತಾರೆ. ಪ್ರತಿ ಒಂದ್ರಲ್ಲೂ ಅವರು ಇಲ್ಲಿ ಅವ್ರಿಲ್ಲ ಅನ್ನೋಂಥ ಇದೇ ಇಲ್ಲ. ಯಾರೇ ಬಂದಿರ್ಬೋದು, ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಯಾವುದೇ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಭಾಗವಹಿಸ್ತಾರೆ. ಪ್ರತಿಯೊಬ್ಬರಿಗೂ ಅವ್ರ ಕೈಲಾಗಿದ್ದೊಂದು ಸಣ್ಣ ಸೇವೆನ ಕೊಡ್ತಾರೆ, ಮಾಡ್ತಾರೆ. Is very good person, heartly person. God bless him once again. Happy birthday Murthy sir. Thank you.
ನಮ್ಮ ಜಿ.ಜೆ. ಮೂರ್ತಣ್ಣವರು 100 ವರ್ಷ ಸುಖವಾಗಿ ಬಾಳಲಿ ಅಂತ ಆಚರಿಸ್ತಾ ಇದ್ವಿ. ಪ್ರತಿ ವರ್ಷ ಮೂರ್ತಣ್ಣವ್ರು ಇದೇ ಥರ ಖುಷಿಯಾಗಿ ಬರ್ತಡೇ ಮಾಡ್ಕೊಂಡು 100 ವರ್ಷ ಸುಖವಾಗಿ ಬಾಳಲಿ ಅಂತ, ನಮ್ಮ ಜಿ.ಜೆ. ಮೂರ್ತಣ್ಣ ಯಾವಾಗ ನಗ್ನಗ್ತಾ ಇರಲಿ ಅಂತ ಆಶೆ ಕೊಡ್ತೀವಿ.
ಅವರ ರಾಜಕೀಯ ಭವಿಷ್ಯಕ್ಕೆ ಯಾವ ರೀತಿ ಹಾರೈಸ್ತೀರಾ ಮುಂದಿನ ದಿನಗಳಲ್ಲಿ?
ಮೂರ್ತನ ಮುಂದೆ ಬೆಳೀತಾ ಬೆಳೀತಾ ಇವಾಗ ಪಂಚಾಯತಿ ಮೆಂಬರ್ ಆಗಿದ್ದಾರೆ. ಮುಂದಕ್ಕೆ ಬೆಳೀತಾ ಬೆಳೀತಾ ಎತ್ತರವಾಗಿ ಬೆಳೀತಾ ತಾಲೂಕ್ ಪಂಚಾಯತಿಗೆ ಹೋಗಲಿ, ZPಗೆ ಹೋಗಲಿ ಅಂತ ಶುಭ ಕೊಡ್ತೀವಿ.
ಇನ್ನು ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೋ, ಈ ನನಗೆ ಗೊತ್ತಿಲ್ಲದಂಗೆ ಈ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ನಾನು ಎರಡು ಊರಲ್ಲಿಲ್ಲ, ನಿನ್ನೆ ನೈಟ್ ಬಂದೆ. ಬಂದಾದಮೇಲೆ ವಿಶೇಷತೆ ಏನು ಅಂತ ನನಗೂ ಏನೂ ಗೊತ್ತಿಲ್ಲ. ಯಾಕೆ ಇಷ್ಟೊಂದು ಆಡಂಬರವಾಗಿ ಹುಡುಗರು ಮಾಡ್ತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಏನೋ ಅವ್ರ ಆಸೆ, ನಾನು ಅವ್ರ ಪ್ರೀತಿ.
ನಿಮ್ಮ ಮೇಲೆ ಪ್ರೀತಿ.
ನಾನೇನೋ ಹೇಳಕ್ ಹೋದ್ರೆ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ನಾನು ಹಂಗೆ ಸುಮ್ಮನೆ ಹಾಗೆ ಸುಮ್ಮನೆ ಇದ್ದೀನಿ.
ಓಕೆ ಸರ್, ಮತ್ತೆ ಸಾಹೇಬ್ರು ಕೂಡ ಬಂದಿದ್ರು, ಅವ್ರಿಗೆ ಯಾವ ರೀತಿ ಕೃತಜ್ಞತೆ ತಿಳಿಸ್ತಾರೆ? ಅವ್ರು ಇಷ್ಟು ದೂರ ನಿಮ್ ಬರ್ಡೇಗೋಸ್ಕರ ಆಗಮಿಸಿದ್ರು.
ಅದು ನಾವು ಮಾಡಿದ ಭಾಗ್ಯ ಅಂತ ಕಾಣಿಸ್ತದೆ.
Okay
ಈ ಮಣ್ಣಿನ ಋಣ, ಮಾದನಾಯಕನಹಳ್ಳಿ ಋಣ. ಅವ್ರು ಯಾವಾಗೂ ಬಂದು ಆಶೀರ್ವಾದ ಮಾಡ್ತಾನೆ ಇರ್ತಾರೆ.
okay
ಅದೇನೋ ನಾವು ಸುಮ್ಮನೆ ಈ ಥರ ವಿಶೇಷವಾಗಿ ಹುಡುಗರೆಲ್ಲ ಕರೆದಿದ್ದಾರೆ.
okay
ಪ್ರತಿ ವರ್ಷನೂ ಬರ್ತಾ ಇರ್ತಾರೆ. ಏನಾದರೂ ಒಂದು ಕಾರ್ಯಕ್ರಮ ಇರ್ತದೆ, ಬಂದು ನಮಗೆಲ್ಲ ಆಶೀರ್ವಾದ ಮಾಡೋಗ್ತಾರೆ.
okay
ಈ ಮಣ್ಣಿನ ಋಣ ಹಂಗಿದೆ, ನಮ್ಮ ಮಾದನಾಯಕನಹಳ್ಳಿ ಋಣ ಹಂಗಿದೆ.
ಓಕೆ ಸರ್, ಬರ್ಡೇ ಅಂದ ತಕ್ಷಣ ಸಾಕಷ್ಟು ಜನ ಅನಾಥಾಶ್ರಮ ಆ ಥರ ವಿಸಿಟ್ ಮಾಡ್ತಾರೆ. ನಿಮ್ಮ ಒಂದು ಹವ್ಯಾಸ ಇವತ್ತಿನ ದಿನ?
ಇವತ್ತೊಂದು 2-3 ಅನಾಥಾಶ್ರಮಕ್ಕೆ ನಮ್ಮ ಹುಡುಗರೇ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ.
Okay
ನನಗೂ ಗೊತ್ತಿಲ್ಲ.
okay,
ಸಾಯಂಕಾಲ ಒಂದೆರಡು ಅನಾಥಾಶ್ರಮಕ್ಕೆ ಹೋಗ್ಬೇಕಾಗುತ್ತೆ.
thank you sir.
Thank you.